ಕನಕಪುರ ಕನಕಪುರ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಶುಕ್ರವಾರ ಶ್ರದ್ಧಾಭಕ್ತಿಯಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ನಗರದ ಖಾಸಗಿ ಬಸ್ ನಿಲ್ದಾಣದ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹವನ, ಹೋಮ, ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಸಹಸ್ರಾರು ಮಂದಿ ಭಾಗವಹಿಸಿದ್ದರು. ತಾಲೂಕಿನ ಹೊಸದುರ್ಗ ಗ್ರಾಮದ ಪುರಾತನ ಕಾಲದ ಚತುರ್ಭುಜ ಶ್ರೀರಾಮಚಂದ್ರ ದೇವಾಲಯದಲ್ಲಿ ಬೆಳಗ್ಗೆ ವಿಶೇಷ ಪಂಚಾಮೃತ ಅಭಿಷೇಕ, ಸುಮಂಗಲಿಯರಿಂದ ದೀಪಸ್ತಂಭ ಹಾಗೂ ಕುಂಕುಮಾರ್ಚನೆ, ಲಲಿತ ಸಹಸ್ರನಾಮ ಪಠಣೆ, ಹೋಮ ಹವನಗಳನ್ನು ನಡೆಸಲಾಯಿತು. ದೇವರಿಗೆ ನಾನಾ ಬಗೆಯ ಪುಷ್ಪಗಳಿಂದ ಅಲಂಕೃತಗೊಳಿಸಲಾಗಿತ್ತು. ನೂರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಆಂಜನೇಯನ ಕೃಪೆಗೆ ಪಾತ್ರರಾದರು. ಪ್ರಧಾನ ಅರ್ಚಕರಾದ ಕೃಷ್ಣ ಪ್ರಕಾಶ್ ಹಾಗೂ ಪಾರ್ಥಸಾರಥಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ನಗರದ ಕೋಟೆ ಬಾಗಿಲು ಆಂಜನೇಯ ಸ್ವಾಮಿ, ರಾಮನಗರ ರಸ್ತೆ ಮುತ್ತುರಾಯಸ್ವಾಮಿ, ಅಂಬೇಡ್ಕರ್ ನಗರದ ಆಂಜನೇಯ ಸ್ವಾಮಿ ಸೇರಿದಂತೆ ತೊಪ್ಪಗನಹಳ್ಳಿ ವೀರಾಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಹನುಮ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅಭಯ ವೀರಾಂಜನೇಯ ಸ್ವಾಮಿ ದೇವಾಲಯ ಸಮಿತಿ ವತಿಯಿಂದ ಹನುಮ ಜಯಂತಿ ಪ್ರಯುಕ್ತ ಅನ್ನಸಂತರ್ಪಣೆ, ನೀರು ಮಜ್ಜಿಗೆ ಪಾನಕ ವಿತರಿಸಲಾಯಿತು.
ಶ್ರೋತ್ರಾತ್ ವೇದಾಮೇತಂ ಪುರುಷಂ ಮಹಾಂತಂ. ಗೊತ್ತಾಯ್ತಾ ಮಂತ್ರ? ಇದನ್ನ ಹೋಮ ಮಾಡ್ತೀವಿ, ಎಲ್ಲರೂ ಜೋರಾಗಿ ಹೇಳಿ. ಗೊತ್ತಾಯ್ತಾ? ಮೈಕ್ ಇಲ್ಲ, ಅದರಿಂದ ಜೋರು. ರಾಮ್ ರಾಮ ಇಪ್ಪತ್ತೆಂಟು ರಾಮಾಯ ಸ್ವಾಹ. ಮೈಕ್ ಇಲ್ಲ, ಕರೆಕ್ಟ್. ಓಂ ರಾಮ್ ರಾಮಾಯ ಸ್ವಾಹ. ಓಂ ರಾಮ್ ರಾಮಾಯ ಸ್ವಾಹ. ಓಂ ರಾಮ್ ರಾಮಾಯ ಸ್ವಾಹ. ಓಂ ರಾಮಾಯ ಸ್ವಾಹ.
ರಾಮ ರಾಮಾಯ ಸ್ವಾಹ. ಓಂ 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 ರಾಮ ರಾಮಾಯ ಸ್ವಾಹ.
ಈಗ ಇದು ಆ, ಈಗ ಇದನ್ನ ಯಾವುದು ಇದು ಇದು
ವೈಕುಂಠ ಏಕಾದಶಿ ಬುಕ್ ಆಯ್ತು. ಆಯ್ತು ಆಯ್ತು ಆಯ್ತು.
ಈ ವೈಕುಂಠ ಏಕಾದಶಿಗೆ ಪ್ರಸಾದ ಏನು ಮಾಡೋದು?
ಅವ್ರದ್ದೆಲ್ಲ ಎಲ್ಲ ಮಾಮೂಲಿ ಮಾಡ್ತಾರೆ.
ಕೇಸರಿ ಬಾತ್.
ಅವ್ರು.